Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಭಾನುವಾರ ಅನ್ನುವಂಥದ್ದು ತುಂಬಾ ಅದ್ಭುತವಾಗಿರುತ್ತೆ, ತುಂಬ ಶಕ್ತಿದಾಯಕವಾಗಿರುತ್ತೆ. ವಾರಗಳಲ್ಲಿ ಭಾನುವಾರ ಅಂದರೆ ತುಂಬ ಜನಕ್ಕೆ ಯಾವ ರೀತಿ ಇರುತ್ತೆ ಅಂದರೆ, ಈ ದಿನ ನಮಗೆ ಕೆಲಸಕ್ಕೆ ಹೋಗುವಂಥವ್ರಿಗೆ, ಸ್ಕೂಲ್ಗೆ ಹೋಗುವಂಥವ್ರಿಗೆ ಎಲ್ರಿಗೂ ಕೂಡ ಒಂದು ವಿರಾಮದ ದಿನ. ನಾವು ಆರಾಮಾಗಿ ರೆಸ್ಟ್ ಮಾಡಬಹುದು. ತುಂಬ ಚೆನ್ನಾಗಿ ವಾರ ಪೂರ್ತಿ ದುಡ್ದಿರ್ತೀವಿ. ಈ ದಿನ ನಾವು ಸ್ವಲ್ಪ ಲೇಟಾಗಿ ಎದ್ದರೂ ಕೂಡ ಆರಾಮಾಗಿ ಇರಬಹುದು ಅನ್ನುವಂಥ ಮನಸ್ಥಿತಿ ಅನ್ನೋದು ಪ್ರತಿಯೊಬ್ಬರಲ್ಲೂ ಇದ್ದೇ ಇರುತ್ತೆ. ಆದರೆ ಇದನ್ನು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರುವಂಥ ವಿದ್ವಾಂಸರು, ದೊಡ್ಡ ಹಿರಿಯರು ಎಲ್ಲರೂ ಕೂಡ ಯಾವುದೇ ಒಂದು ರೀತಿಯ ಈ ರೀತಿ ಪರಿಹಾರಗಳನ್ನು ಹುಡ್ಕೊಳ್ತಾ ಮಾಡಬೇಕಾದ್ರೆ ಭಾನುವಾರಕ್ಕೆ ತುಂಬಾ ಪ್ರಾಶಸ್ತ್ಯ ಕೊಡ್ತಾರೆ. ತುಂಬ ಅದ್ಭುತವಾಗಿ ಇರುತ್ತೆ. ಒಂದು ಅಮಾವಾಸ್ಯೆಗೆ ಸಮನಾದಂಥ ಈ ಭಾನುವಾರದ ದಿನವನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಯಾಕಂದರೆ ಭಾನುವಾರಕ್ಕೆ ಅಷ್ಟು ಈಕ್ವಲ್ ಡೇ ಅಂತ ಹೇಳಿದ್ರೆ ಅಮಾವಾಸ್ಯೆ ಅಂತ ಹೇಳ್ತೀವಲ್ವ, ಆ ದಿನ ನಮಗೆ ಯಾವುದೇ ರೀತಿಯ ತಂತ್ರ ಪರಿಹಾರಗಳನ್ನು ಮಾಡಿಕೊಂಡ್ರು, ಒಂದು ಪರಿಹಾರ ಚಿಕ್ಕದಾಗಿರಬಹುದು, ದೊಡ್ಡದಾಗಿರಬಹುದು, ನೀವು ಮಾಡಿಕೊಳ್ಳುವಾಗ ಮುಖ್ಯವಾಗಿ ನಿಮಗೆ ಬೇಕಾಗಿರುವಂಥದ್ದು ನಂಬಿಕೆ. ನಂಬಿಕೆ ಇಟ್ಟು ನಾವು ಮಾಡಿದಾಗ ಸ್ನೇಹಿತರೆ, ಎಷ್ಟೋ ಜನ ದೊಡ್ಡ ದೊಡ್ಡ ಪೂಜೆ, ಯಜ್ಞ, ಯಾಗಗಳನ್ನು ಮಾಡ್ಕೊಳ್ಬೇಕು. ಪ್ರತಿನಿತ್ಯ ದೊಡ್ಡ ದೀಪಾರಾಧನೆಗಳು, ಪೂಜೆಗಳನ್ನು ಮಾಡ್ಕೊಳ್ತಾ ಇರಬೇಕು. ಆಗ ಮಾತ್ರ ನಮಗೆ ತುಂಬ ಒಳ್ಳೆಯದಾಗುತ್ತೆ. ಅದು ಮಾಡ್ಕೊಳ್ತಾ ಇಲ್ಲ, ಅದಕ್ಕೆ ನಮಗೆ ಈ ರೀತಿ ಸಮಯ ಚೆನ್ನಾಗಿಲ್ಲ, ಈ ರೀತಿ ಆಲೋಚನೆ ಮಾಡ್ತಾ ಇರ್ತಾರೆ. ಆ ಥರ ಏನೂ ಇಲ್ಲ ಸ್ನೇಹಿತರೆ. ಯಜ್ಞ ಯಾಗಗಳು, ಪೂಜೆಗಳು ಅದು ಎಲ್ಲವೂ ಕೂಡ ನಾವುಗಳು ಏನು ಗೊತ್ತಾ, ದುಡ್ಡು ಇರುವಂಥವರು ಮಾಡ್ಕೊಳ್ತಾರೆ. ಪೂಜೆಗಳು, ಪರಿಹಾರಗಳು ಅನ್ನುವಂಥದ್ದು ಇದೆ. ಆದರೆ ಯಾವುದರಲ್ಲಿ ನಾವು ತುಂಬಾ ಆಳವಾಗಿ ಹೋಗ್ತೀವಿ ನೋಡಿ, ನಂಬಿಕೆ ಅನ್ನೋದು ಇದ್ದಾಗ ನೀವು ಸುಮ್ಮನೆ ಮನೆಯಲ್ಲಿ ಭಗವಂತನನ್ನು, ಯಾಕಂದರೆ ಭಗವಂತನು ಎಲ್ಲ ಜಾಗದಲ್ಲೂ ಕೂಡ ಯಾವ ಕ್ಷಣದಲ್ಲೂ ಕೂಡ ನಮಗೆ ಸಿಗುವಂಥದ್ದು. ಕೇಳ್ಕೊಳ್ಬೇಕು, ನಂಬಿಕೆಯಿಂದ ಮಾಡಿಕೊಳ್ಬೇಕು. ಈ ಸಮಸ್ಯೆಗಳನ್ನು ಹೋಗ್ಲಾಡಿಸೋದಕ್ಕೆ ಮೊದಲು ನಮ್ಮ ಮನಸ್ಸನ್ನು ನಾವು ರೆಡಿ ಮಾಡ್ಕೊಂಡಿರಬೇಕು. ಯಾಕಂದರೆ ಎಷ್ಟೋ ಜನಕ್ಕೆ ಈ ಸಾಸಿವೆಯಿಂದ ಏನಾಗುತ್ತೆ, ಈ ವಸ್ತುವಿನಿಂದ ಏನಾಗ್ಬಿಡುತ್ತೆ, ಎಷ್ಟೆಲ್ಲ ನಾವು ಪ್ರಯತ್ನ ಪಟ್ಟಿದ್ದೀವಿ, ಏನೂ ಆಗಲ್ಲ, ಇನ್ನು ಆಫ್ಟರ್ ಆಲ್ ಇದರಿಂದ ಆಗುತ್ತಾ ಅನ್ನುವಂಥ ಮನಸ್ಥಿತಿಗೆ ತುಂಬ ಜನ ಬರ್ತಾರೆ. ಈ ವಸ್ತುಗಳನ್ನು ನೋಡಿದ ತಕ್ಷಣವೇ ಅವ್ರಿಗೆ ಒಂದು ರೀತಿ ಅದೇ ಥರ ಅನಿಸ್ಬಿಡುತ್ತೆ. ನೀವು ಹಿರಿಯರನ್ನ ನೋಡ್ತಾ ಇರಬಹುದು. ನಮಗೇನಾದರೂ ಚಿಕ್ಕ ಮಕ್ಕಳಿರ್ಬೇಕಾದ್ರೆ ಮನೆಯಲ್ಲಿ ಏನೋ ಒಂದು ಮಕ್ಕಳಿಗೆ ಜ್ವರ, ವಾಮಿಟು, ಕೈ ಕಾಲು ಸುಸ್ತು ಈ ಥರ ಎಲ್ಲ ಆಗಿದೆ ಅಂತ ಹೇಳಿದ್ರೆ, ಎಷ್ಟೇ ನಾವು ಹಾಸ್ಪಿಟಲೈಸ್ ಆಗಿದ್ದರೂ ಕೂಡ ಅಥವಾ ಹೋಗೋದಕ್ಕೆ ಮುಂಚೆ ಕೂಡ, ಅದು ಚಿಕ್ಕ ಮಕ್ಕಳಾಗಿರಬಹುದು, ಹಿರಿಯರಾಗಿರಬಹುದು, ಅವ್ರಿಗೆ ಸಾಸಿವೆ, ಉಪ್ಪು ಇದು ಎಲ್ಲವೂ ತಗೊಂಡು ದೃಷ್ಟಿ ತೆಗಿತಾಯಿದ್ರು. ಯಾಕೆ ಹೇಳಿ? ಅದು ಚಕ್ ಅಂತ ಆ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ಮನುಷ್ಯನ ದೃಷ್ಟಿಗಳಿಂದ ನರದೃಷ್ಟಿ ಅನ್ನುವಂಥದ್ದು ಕಲ್ಲು ಬಂಡೆಗಳನ್ನೇ ಒಡೆದು ಬಿಸಾಕುತ್ತೆ, ದೊಡ್ಡ ದೊಡ್ಡ ಪರ್ವತಗಳನ್ನೇ ಕೆಳಗಡೆ ಬೀಳಿಸುತ್ತೆ. ಅಷ್ಟೊಂದು ಪವರ್ ಇರುವಂಥದ್ದು ಒಳ್ಳೆಯದಕ್ಕಿಂತ ಜಾಸ್ತಿ ಕೆಟ್ಟದ್ದಕ್ಕೆ. ಇದನ್ನು ಕೂಡ ಅರ್ಥ ಮಾಡ್ಕೊಳ್ಬೇಕು ನಾವೆಲ್ಲರೂ ಕೂಡ. ನಾವು ನಮ್ಮ ಜೀವನದಲ್ಲಿ ಏನು ನಡಿಬೇಕು, ಏನು ನಡೀತಾ ಇದೆ, ಇದನ್ನು ನಾವು ಆಳವಾಗಿ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಜಾಸ್ತಿ ಇನ್ನೊಬ್ಬರು ಚೆನ್ನಾಗಾಗ್ಬಿಟ್ಟಿದ್ದಾರೆ, ಇನ್ನೊಬ್ಬರು ಚೆನ್ನಾಗಾಗ್ತಾ ಇದ್ದಾರೆ, ಇದರಲ್ಲೇ ಸಮಯ ಕಳೆದೋಗ್ಬಿಡುತ್ತೆ ತುಂಬ. ಅದಕ್ಕೋಸ್ಕರ ನಾವು ನಮ್ಮ ಬಗ್ಗೆ ಆಲೋಚನೆ ಮಾಡ್ತಾ ಹೋದಾಗ ದಾರಿಗಳು ತುಂಬ ಚೆನ್ನಾಗಿ ತೆರೆದುಕೊಳ್ಳುತ್ತೆ ಸ್ನೇಹಿತರೆ. ಕಷ್ಟಗಳು ಅನ್ನೋದು ಇರೋದಿಲ್ಲ. ಮನುಷ್ಯ ನಮಗೆ ಈ ಚಿಕ್ಕ ಸ್ಯಾಲ್ರಿಯಲ್ಲಿ ದುಡಿದ್ರೆ ಏನೆಲ್ಲ ಸಿಕ್ಬಿಡುತ್ತೆ ಅಂತ ನಾವು ಫಸ್ಟೇ ಅಂದ್ಕೊಂಡ್ಬಿಡ್ತೀವಿ. ಅದು ಚಿಕ್ಕದೋ ದೊಡ್ಡದೋ, ನಮ್ಮ ಜೀವನಕ್ಕೆ ಕೆಲಸ ಅನ್ನುವಂಥದ್ದು ಮಾಡಲೇಬೇಕು. ಪ್ರತಿಯೊಬ್ಬರು ಕೂಡ ಕೆಲಸ ಮಾಡ್ಕೊಳ್ತಾ ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಜೀವನದಲ್ಲಿ ನೋಡಿ ಅಭಿವೃದ್ಧಿ ಅನ್ನೋದು, ಯಶಸ್ಸು ಅನ್ನೋದು ತಾನಾಗೇ ಸಿಗುತ್ತೆ. ಭಾನುವಾರ ಸಂಧ್ಯಾ ಸಮಯದಲ್ಲಿ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಕೈ ಹಿಡಿಯುತ್ತೆ ಅಂದರೆ ನೀವು ಅಂದ್ಕೊಂಡಿರುವ ಎಲ್ಲ ಕೆಲಸಗಳು ಕೂಡ ಬೇಗನೆ ನೆರವೇರುತ್ತೆ. ಸಾಕಷ್ಟು ಜನ ಮನೆಯಲ್ಲಿ ದೊಡ್ಡೋರಾಗಿರಬಹುದು, ಚಿಕ್ಕೋರಾಗಿರಬಹುದು, ನಮ್ಮ ಮಾತನ್ನು ಕೇಳಲ್ಲ, ಮನೆಯಲ್ಲಿ ತುಂಬಾ ಒಂದು ಜಗಳ ಮಾಡ್ತಾರೆ, ಈ ರೀತಿ ಎಲ್ಲ ಕಂಪ್ಲೇಂಟ್ಸ್ ಇರುತ್ತೆ. ಅಂತಹವರು ಒಂದು ಲೋಟ ತಗೊಂಡಿದ್ದೆ, ಅದರಲ್ಲಿ ಅರಿಶಿಣ, ಕಲ್ಲುಪ್ಪು, ಸಾಸಿವೆ ಇಷ್ಟನ್ನು ಹಾಕಿಬಿಟ್ಟಿದ್ದೆ. ಅವ್ರನ್ನ ದೃಷ್ಟಿ ತೆಗೆದು ಅವ್ರಿಗೆ ಕ್ಲಾಕ್ ವೈಸು ಈ ಥರ ದೃಷ್ಟಿ ತೆಗೆದು ಬಿಟ್ಟಿದ್ದೆ. ತಗೊಂಡೋಗಿ ಸೀದಾ ಚರಂಡಿಗೆ ಎಸೆದ್ಬಿಟ್ಟು ಬಂದುಬಿಡಿ. ನೋಡಿ ನಿಮ್ಗೆ ಯಾವ ಥರ ನಿಮ್ಮ ಸಮಸ್ಯೆಗಳು ಯಾವ ಥರ ಇರುತ್ತೆ ನೋಡಿ. ಅಂದರೆ ಏನು ಹೇಳಿದ್ರೂ ಕೇಳಲ್ಲ. ಮಕ್ಕಳು ಓದ್ತಾ ಇದ್ದರೆ ಅಂದ್ಕೊಳ್ಳಿ, ಹಠ ಮಾಡ್ತಾ ಇರ್ತಾರೆ, ಓದಲ್ಲ, ಸ್ಕೂಲ್ಗೆ ಹೋಗಲ್ಲ, ಎದುರುತ್ತರ ಕೊಡುವಂಥದ್ದು, ಪೇರೆಂಟ್ಸ್ಗೆ ತುಂಬ ನೋವು ಕೊಡುವಂಥದ್ದು. ಏನೇ ಒಂದು ಸಣ್ಣ ಪುಟ್ಟ ಕೆಲಸಗಳು ಹೇಳಿದ್ರೂ ಕೂಡ ಅದನ್ನು ತಿರುಗಿಸಿ ಮತ್ತೆ ಅವ್ರಿಗೇನೆ ಹೇಳುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅವ್ರಿಗೂ ಕೂಡ ಅಥವಾ ಮನೆಯಲ್ಲಿರುವಂಥ ಯಜಮಾನ ಕೂಡ ಕೆಲಸಕ್ಕೆ ಹೋಗದೆ ಮನೆಯಲ್ಲಿ ಮಕ್ಕಳು, ಹೆಂಡ್ತಿ ಈ ಥರ ಜಗಳ ಮಾಡುವಂಥದ್ದು, ಸಂಸಾರಕ್ಕೇನು ತಗೊಂಡು ಬರದೆ ಜವಾಬ್ದಾರಿಯನ್ನೇ ವಹಿಸ್ಕೊಳ್ಳದೆ ಇರ್ತಾರೆ. ಅಂತಹವ್ರಿಗೂ ಕೂಡ ಇದು ಬಹಳ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಮಾಡ್ಕೊಂಡು ನೋಡಿ. ದೃಷ್ಟಿ ನಿಮ್ಮ ಮನೆಗೂ ಕೂಡ ನೀವು ತೆಗಿಬಹುದು, ನಿಮಗೂ ಕೂಡ ನೀವು ಅದನ್ನು ತಗೊಂಡಿದ್ದೆ ಸೀದಾ ತಗೊಂಡೋಗಿ ಚರಂಡಿಗೆ ಹಾಕಿ. ಇನ್ನೊಂದು ಪರಿಹಾರ, ಬೇಗನೆ ನಮಗೆ ಏನೋ ಯಾಕೋ ಮನಸ್ಸೇ ಚೆನ್ನಾಗಿಲ್ಲ, ಏನು ಮಾಡೋಕ್ಕೋದ್ರೂ ಕೂಡ ಎಲ್ಲ ಕೆಲಸಗಳಲ್ಲೂ ಕೂಡ ಸೋಲಾಗ್ತಾಯಿದೆ, ನಮ್ಗೆ ಮಾಡೋದಕ್ಕೆ ಭಯ ಆಗ್ತಾಯಿದೆ, ಆ ಥರ ಆಗಿಬಿಟ್ಟಿದೆ ನಮ್ಮ ಲೈಫಲ್ಲಿ ಅಂತಂದ್ಬಿಟ್ಟು ನಾವು ಅಂದ್ಕೊಳ್ತಾ ಇರ್ತೀವಿ ನೋಡಿ. ಅವರುಗಳು ಮುಖ್ಯವಾಗಿ ಒಂದು ಕವರ್ ಆದರೂ ತಗೊಳ್ಳಿ, ಯಾಕಂದರೆ ಚೆಲ್ಲೋಗ್ಬಾರ್ದು. ಒಂದು ಪೇಪರ್ ತಗೊಂಡಿದ್ದೆ, ಒಂದು ಇಡಿಯಷ್ಟು ಕಲ್ಲುಪ್ಪು, ಒಂದು ಸ್ಪೂನಷ್ಟು ಸಾಸಿವೆ. ಕಲ್ಲುಪ್ಪು ಸಾಸಿವೆ ಇವೆರಡೂ ಕೂಡ ತಂತ್ರ ಪರಿಹಾರಗಳಲ್ಲಿ ತುಂಬ ಶಕ್ತಿ ಹೊಂದಿರುವಂಥ ವಸ್ತುಗಳಲ್ಲಿ ಇದು ಎರಡೂ ಕೂಡ ತುಂಬ ಮುಖ್ಯವಾಗಿರುವಂಥದ್ದು ಸ್ನೇಹಿತರೆ. ಈ ವಸ್ತುಗಳನ್ನು ನಾವು ತಗೊಂಡು ಪರಿಹಾರ ಮಾಡುವಾಗ ಇರುವಂಥ ನಷ್ಟ, ಕಣ್ಣೀರು, ದರಿದ್ರ, ಬಾಧೆ ಎಲ್ಲವೂ ದೂರ ಆಗುತ್ತೆ. ಅಷ್ಟೊಂದು ಶಕ್ತಿ ಹೊಂದಿರುವಂಥ ವಸ್ತುಗಳು. ಕಡಿಮೆ ನೋಡೋದಕ್ಕೆ ಹೋಗಬೇಡಿ, ಈ ವಸ್ತುಗಳಿಂದ ಏನಾಗ್ಬಿಡುತ್ತೆ ಅಂತ. ಈ ಎರಡನ್ನು ತಗೊಂಡಿದ್ದೆ, ಸೀದಾ ನಿಮ್ಮ ಮನೆಗೆ ದೃಷ್ಟಿ ತೆಗೀರಿ. ಭಾನುವಾರ ಮಾಡ್ಕೊಳ್ಬೇಕು, ಬೇರೆ ದಿನಗಳಲ್ಲಿ ಮಾಡ್ಕೊಳ್ಬೇಡಿ, ಸಂಧ್ಯಾ ಸಮಯದಲ್ಲಿ ಮಾಡ್ಕೊಳ್ಳಿ. ಈ ರೀತಿ ಮಾಡಿ ಮಾಡಿಬಿಟ್ಟು ದೃಷ್ಟಿ ತೆಗೆದು ಬಿಟ್ಟಿದ್ದೆ, ಇವೆರಡನ್ನು ತಗೊಂಡೋಗ್ಬಿಟ್ಟಿದ್ದೆ. ದೂರದ ಚರಂಡಿ, ಯಾರು ಓಡಾಡದೆ ಇರುವ ಮರ ಗಿಡಗಳು ಆ ಕಡೆ ನೀವು ಹಾಕಬೇಕು. ಈ ಎರಡೂ ಕೆಲಸ ಮಾಡ್ಕೊಳ್ತೀವಿ ಅಂದರೆ ಮಾಡ್ಕೊಳ್ಬಹುದು, ಯಾಕಂದರೆ ಈ ಈಸಿಯಾಗಿರುತ್ತೆ. ಮನೆಯಲ್ಲೇ ಇರುವಂಥ ವಸ್ತುಗಳನ್ನು ನಾವು ತಗೊಳ್ತಾ ಇದ್ದೀವಿ, ಇವುಗಳನ್ನು ಮಾಡ್ತೀವಿ ಮತ್ತು ಎಸೆದು ಬಿಟ್ಟು ಬಂದು ಕೈ ಕಾಲು ಮುಖ ತೊಳ್ಕೊಂಡಿದ್ದೆ ನಾವು ಶಿಸ್ತಾಗಿ ಮನೆ ಒಳಗಡೆ ನಮ್ಮ ಕೆಲಸ ನೋಡ್ಕೊಳ್ತೀವಿ. ಈ ರೀತಿ ಕೆಲವೊಂದು ಭಾನುವಾರಗಳು ಮಾಡ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ.